ನಿಮ್ದಣ್ಣ ಇದು? ನಿಮ್ದಾ? ಎಷ್ಟಣ್ಣ ರೇಟ್? 45. ಭಾರಿ ಐತೆ ನೋಡ್ರಿ ಮರಿ. ನಾಲ್ಕಲ್ಲ ನಾಲ್ಕಲ್, ಹಾಂ, ನಾಲ್ಕಲ್ಲಿಗೆ ಈಗ ಕೆಡವೈತಿ ಫ್ರೆಂಡ್ಸ್. ಇವತ್ತು ಹಾವೇರಿ ಮಾರ್ಕೆಟಿಗೆ ಬಂದೆ ನೋಡ್ರಿ. ಹಾವೇರಿ ಮಾರ್ಕೆಟ್ ಪ್ರತಿ ಗುರುವಾರ ಬೆಳಗ್ಗೆ ಇರೋದು. ಈ ಮರಿ ಚೆನ್ನಾಗಿ ನೋಡ್ರಿ. ಎಪ್ಸ್ರಿ ಮರಿ, ಎಪ್ಸ್ರಿ. ಇದು ಎಷ್ಟಲ್ಲಿದೆ? ಎರಡಲ್ಲಿ. ಭಾರಿ ಐತಲ್ರಿ ಇದು. ರೇಟ್ 45. ಮರಿ ಭಾರಿ ಐತೆ ನೋಡ್ರಿ, ಸಾಲಿಡ್ ಐತಿ. ಆಯುಷ್ ವಶ್ ಮರಿ ಇದ್ರೆ ಹಿಂಗೆ ಇರ್ಬೇಕು ನೋಡ್ರಿ. 45,000 बता रहे हैं, दो दांत का है, बहुत अच्छी चीज़ है ये. ಇದನ್ನು ಚೆನ್ನಾಗೈತಿ, ಅದನ್ನು ಚೆನ್ನಾಗಿದೆ ನೋಡ್ರಿ, ಇದನ್ನು ಚೆನ್ನಾಗೈತೆ. ನಾಲ್ಕಲ್ಲ ಅಂದ್ರೆ ಇದು ಭಾರಿ ಐತಿ ಬೆಂಕಿ.
ಹಗ್ಗ ಹಿಡ್ಕೊಂಬರಕಾಯ್ತಪ್ಪ.
ಆಯ್ತು, ಇಲ್ಲೇ ಕೊಡ್ತೀನಿ. ಎರಡಲ್ಲ, ಎರಡಲ್ಲಿ ಇದೆ ರೇಟ್. ಎರಡಲ್ಲಿಂದ ರೇಟ್ ಇದೆ 32. ಇದನ್ನು ಭಾರಿ ಐತೆ ನೋಡ್ರಿ ಇದು. 32,000 बता रहे इसका, ದೋ ದಾತ. ಇವೆಲ್ಲ ಕೊಯ್ಯ ಲೆಕ್ಕಕ್ಕೆ ಇವೆಲ್ಲ. ಇಲ್ಲೊಂದು ಯಾವ್ದೋ ವ್ಯಾಪಾರ ಆಯ್ತು ನೋಡ್ರಿ ಇಲ್ಲಿ. ಎಷ್ಟಿಗೆ ಆತಣ್ಣ ಇದು?
ಈಗ ಅಣ್ಣಾರ 15,000 ರೂಪಾಯಿ ಆದ್ರಿ.
15 ಕತೆ ಕಟ್ ಬೋಲ್ದ.
15,000.
15ಗೆ ಆಯ್ತು ನೋಡ್ರಿ ಅಣ್ಣಾರ ಮುಂದೆ.
ಎಲ್ಲರೂ ಕುರಿ ಹೋಗವನ್ನ.
15,000 ರೂಪಾಯಿ. ಬರೀ ಕುರಿ, ಕರಿ ಕರಿ ಕುರಿ ಭಾಳ ಬಂದ ನೋಡ್ರಿ. ಕರಿ ಕುರಿನೇ ಭಾಳ ಬಂದವ ಇವತ್ತು.
ನಾ ಬರಂಗಿಲ್ಲ. ಅವ ಏನಂತ
ಎಷ್ಟು ರೀ ಜೋಡಿ ಇದು?
ಹೇಳ್ರಿ 38.
38,000, 38,000ಗೆ ಜೋಡಿ ಅದ. ಒಂದು ಹೈಟ್ ಚೆನ್ನಾಗಿ ನೋಡ್ರಿ. ಎರಡಲ್ಲ ಅಣ್ಣ ರೇಟ್? 31. ಚೆನ್ನಾಗಿ ನೋಡ್ರಿ, ಹೈಟ್ ಲಂಚ್ ಚೆನ್ನಾಗಿ ಚೆನ್ನಾಗಿದೆ.
ಅದು ನಮ್ನಿಗ 35 ಬೇಡ, 30 ಕೆಜಿ ಬರ್ಲಿ. 700 ರೂಪಾಯಿದಂಗ ಹಿಡಿದ್ರೆ 21,000 ಆತ. ಅದ್ ಏಟ್ ಬರ್ಬೋದ ಅಣ್ಣ?
ಅಂತ ಮರಿ ಒಳಗೆ ಒಳ್ಳೊಳ್ಳೆ 6,000 ಬಂದ್ಬಿಡ್ತಾವ ನೋಡ್ರಿ. ಮೆಗಾಂಬ ನೋಡ್ರಿ ಇಲ್ಲಿ ನಿದ್ದೆ ಮಾಡದನ್ ಮೊಗಾಂಬು. ಏ ಮೊಗಾಂಬು ನಿದ್ದೆ ಮಾಡದಿರಲ್ರಿ. ನಾಗ ನಾಗಳ ನಾಗ ಮಗಾಂಬ ಎಲ್ಲ ದೊಡ್ಡ ದೊಡ್ಡ ಹಿಡಿತು ನೋಡ್ರಿ, ಯಾವ್ಯಾವ ಬಂದಾವಂತ. ಇದನ್ನು ಚೆನ್ನಾಗೈತಿ. ಎಷ್ಟೇ? 24. ಮರಿ ಕುರಿನ ಎರಡಲ್ಲ? ಮರಿ ಕುರಿ, ಮರಿ ಕುರಿ 24,000. ಎರಡಲ್ಲ ರೇಟ್? ಹೌದಣ್ಣ, ರೇಟ್
ರೇಟ್ 32 ಹೇಳಿ.
32,000. ಎಷ್ಟಣ್ಣ ಜೋಡಿ ಇದು?
48 ಹೇಳೇವೆ.
48,000 ಜೋಡಿ.
ಅದು ಮನ್ಯಾಗ ಇದ್ದಿದ್ದು ಸ್ವಲ್ಪ ಸಣ್ಣ ಐತಿ, ಅದ ದೊಡ್ಡದಾಗ್ತೈತಿ, ಹೊಡೆದ್ ಬಿಡ್ತಾವ ಅದು.
ನಮಸ್ತೆ, ಆರಾಮಿದ್ರೆ ಗಣೇಶಣ್ಣ? ಎಷ್ಟು ಕೊಡ್ತೀರಿ ಗಣೇಶಣ್ಣ ಇವತ್ತು?
ಇವು ಮೂರು ಆಗ್ಯಾವಣ, ಇವು ಎರಡು, ಅದು ಒಂದು.
ಹ್ಞೂ, ಎಷ್ಟಕ್ಕ?
ಇವು 40,000 ಆಗ್ಯಾವಣ ಜೊತೆ ಅದು ಒಂದು.
ಅದು ಇದು 40,000 ರೂಪಾಯಿ. ಹ್ಞೂ ಹ್ಞೂ ಹ್ಞೂ.
ಅದು 22 ನೋಡಿ. ಆ ಮರಿ ಇದು
ಯಾವುದು? ಇದು 22. ಹ್ಞೂ, ಪರವಾಗಿಲ್ಲ, ಬರ್ತಡೆ ಆಗಿದೆ ದೊಡ್ಡ.
ಹಾಂ ಆಗೈತಣ್ಣ.
ಹ್ಞೂ, ಇವ್ರಿಗೆ ಕೊಡ್ತೀರ ಅಣ್ಣರಿಗೆ?
ಹಾಂ ಇಲ್ಲ.
ಯಾವ್ರು? ಹಾಂ, ತಿರುವಳ್ಳಿ. ಅದೊಂದು ಚೆನ್ನಾಗಿ ನೋಡು. ಇದು ನೋಡಿ, ಮರಿ ಕುರಿ ಇರ್ಬೋದು, ಮರಿ ಚೆನ್ನಾಗಿ ನೋಡುದು. ಅದನ್ನೇ ಅಚ್ಚಾಯ್ ಅಚ್ಚಾಯ್ ಅದನ್ನೇ ರಂಗ. ಹೆಂಗ್ ಮುಗ್ದವಣ ಮೇಕೆ ಇವಲ್ಲ? ಹಾ, ಹೊಂಟ ಫೋನ್ ಮಾತಾಡ್ಕೊಂಡು ಅಣ್ಣ. ಅಂತ ಹೆವಿ ಬರೋದಿಲ್ಲ ಈಗ, ಇನ್ಮೇಲೆ ಚಾಲು ಆಗ್ತಾವ.
ಈಗ ಈಗ ಬಗೆಹರ್ಸದ ಈ ಪಾಟಿ ಅವನ ಜೊತೆ ಮಾಡ್ತಾರ 7,000 7,000.
ಏ ಉದ್ದಣ್ಣ,
ಈಗ ನಿಮಗೆ ಏನಲ್ಲಪ್ಪ ಇದು ಮಾಡ್ಬೇಕಂತ ಹೇಳಿರೋದು ನೋಡ. ಈ ನಿನ್ ಮನಸ್ಸು ಮರೆ, ಈ ಕಿಮ್ಮತ್ ಕೊಡ್ಬೇಕಂತ ಈ ಪಡಿ ಹೇಳಿರೋದು ನೋಡು. ನೋಡಿ, ಒಂದಿತ್ತಂದ್ರ ಒಯ್ ನಿನ್ ಮನಸ್ಸು, ನಿನ್ ಮನಸ್ಸಪ್ಪ. ನಮ್ಗೇನು
ಎಷ್ಟು ಕೇಳಾರ?
ಅದು ಒಂದ್ ಮರಿ ಮುಗ್ಸಂದ್ರಣ ಅದು ಸಣ್ಣಕೈತಿ ಬೇಡ ಕೊಡ ಅಂದ್ರ ಅದು ಅಷ್ಟು ರೇಟ್ ಅಲ್ಲಣ್ಣ ಅಂದ.
ಹ್ಞೂ, ಜಾಸ್ತಿ
ಮೂರುವರೆ ಅಂದ, ಅವನು 7,000 ರೂಪಾಯಿ ಅಂದ. ಇನ್ನ 500 ರೂಪಾಯಿ ಕೊಟ್ಟು ಹಾಕ್ಯಾರ.
ಅಣ್ಣ. ಹ್ಞೂ, ಅಣ್ಣಾರು ಕೊಡ್ದ ಯಾವ ಮರಿ? ಈ ಮರಿನಾ? ಎಷ್ಟಕ್ಕ?
24.5.
24.5. ಕೊಡ್ಬೋದು, ಕೊಡೋಗ, ಕೊಡ್ಬೋದು, ಕೊಡೋಗ. ಹ್ಞೂ,
ಬಗೆಹರಿಸಿ ಕಳಿಸ್ಬೇಕು.
ಹೌದು, ಇದು ಅದು ತಗೊಂಡು ವಾಪಸ್ ಬಿಟ್ಟಾರ. ಮತ್ತೆ ಹೆಚ್ಚು ಕಡೆ ಮಾಡಿ ಕೊಡ್ತಾರ, ಹೆಚ್ಚು ಕಡೆ ಮಾಡಿಕೊಡು.
ಅವನ ಕೇಳ್ಯಾನಂತಲ್ಲ, ಅವ್ರ ಕೇಳ್ಯಾರಂತ. ಹೇಳ, ನಿನಗೇನ ಇದು ವ್ಯಾಪಾರ ಏನ ಇಲ್ಲ, ನಿಮ್ಗೆ ಇಟ್ಕೊಂಡ್ ಹೋಗ್ಬೇಕು ಹಂಗ ಹೇಳದ.
19,000 ಅವರೇ ಒಂದು ಕೇಳಾರ ಆ ಮರಿ. 20 20,000 ಮೇ ವಾದಗೋ ಇವ 20.
ಒಂದೂರಿ ಬಿಡ ಅಂತಾನ ಅವ್ರಿಗೆ.
20.
21.5 ಕೊಟ್ಟು ಹಾಕ್ಯಾರ ಅನ್ನತ್ತೆ. ಈಗ ಏಜೆಂಟ್ ಕರ್ಕೊಂಡ್ ಹಾಕಿ.
ಹಾಂ, 21.5 ಕೇಳೋದು. 20 ಆಗಿದೆ.
21,500ಕ್ಕ ಅವ್ರು ಬಂದಾಗ ಹೇಳೈತಿ.
ಹ್ಞೂ ಹ್ಞೂ
ಈಗ ಅವ್ರು ಏಜೆಂಟ್ ಕರ್ಕೊಂಡ್ Nature lover channel.
ಹೌದು. ಯಾವ್ದು?
ರೊಟ್ಟಿ.
ರೊಟ್ಟೆಹಳ್ಳಿ. वालेकुम अस्सलाम। क्या जी तुम्हें अभी आया नहीं रहता तुम्हें पक्का दे अभी आयत नहीं रहता तुम्हें आयत देना तुम्हें। ಅದು ಜೋಡಿ 35,000. ಅಲ್ರಿ, ಹಂಗ್ ಬೇಜಾರಾಗಬಾರ್ದು. ಎಷ್ಟಾರ ಕೇಳ್ಬೇಡ ಅಣ್ಣ ಅಂತ ಹೇಳ್ಬಾರ್ದು.
ಏ ಅದಲ್ರಿ ಬೇಜಾರನ ಕೇಳಬೇಡ್ರಿ ಆ ರೇಟಿಗೆ ಅಂತ ಹೇಳಿದನ.
ಕೇಳ್ಬೇಡ ಅಂದ್ರೆ ಕಡಿಮೆ ಕೇಳಿ, ಅದಕ್ಕೇನಾಯ್ತು?
ತಪ್ಪೇನಿದ್ರ ಕೇಳಬೇಡ ಅಂತ ಹೇಳಿದ್ರೆ, ಕೇಳಬೇಡ ಅಂತ ಹೇಳಿದ್ರೆ ತಪ್ಪೇನೈತ್ರಿ ಅದ್ರಾಗ?
ಬರಲ್ಲ ಅಣ್ಣ ಅಂದ್ರೆ ಬೇಡ್ರ, ಬರಲ್ಲ ಅಣ್ಣ ಅಂತ ಹೇಳಿ.
ಎಲ್ಲ ಒಂದ ಮಾತ್ರ ಇವು, ಬೇರೆ ಏನಿಲ್ರಿ ಅದ್ರಾಗ.
ಯಾವ್ರು ನಿಮ್ದು? ಯಾವ್ರು?
ಹುಬ್ಳಿ.
ಹುಬ್ಳಿ.
ಅಲ್ಲಿ ಎಲ್ಲಿ ಒಯ್ದು ಮರ್ಕೇಳಿ
ಎರಡಲ್ಲಿಂದ ಮರಿ ನೋಡ್ರಿ, 28 ಹೇಳದಾರ.
ಅಲ್ಲಣ್ಣ, ಎಲ್ಲಿ ಮರ್ಕೋಬೇಕ?
ಇವ್ರು
2000 ರೂಪಾಯಿ ನಿಗಾ ಐತ್, ನಾ ಕೊಡ್ತೀಯ? ಬೇಡ ಮರಿ ಬೇಡ
6,000 ನಾತಾನ, ಅವ್ರು 2,000 ನಾತಾರ. ಮಾರ್ಕಡೆ ಕೊಡಲ್ಲ ಹೆಚ್ಚು ಕಡಿಮೆ.
ಅಲ್ಲಣ್ಣ, ಎಲ್ಲಿ ಮರ್ಕೊಂಡಣ್ಣ ಒಯ್ದ?
ಬರೀ ಆಡು ಮರಿ 5,500 ರೂಪಾಯಿ ನೋಡ್ರಿ.
ಯಾಕ ಒಳಗ್ ಹೋಗಿ ಓಸ್ ವ್ಯಾಪಾರ.
ಓಸು ಓಸು ವ್ಯಾಪಾರ ಮಾಮ.
ಅಲ್ಲಿ ಒಳಗ್ ಬಾ, ಒಳಗ್ ಹೋಗ, ಒಳಗ್ ಹೋಗ ಮರಿ ಬಾ.
ಓತ್ ಮರಿ ಅದಾವ ನೋಡ್ಕೋಬೇಕು, ಎಣ್ಸ್ಕೋಬೇಕ. ಆಡ್ ಮರಿ ಬಾ, ಒಂದ್ 30ಕ್ಕವ ನಾವ 22 ಅದಾವ
ಏ 22 ಅದಾವ.
22.
ನೋಡು.
ತಮಿಳ್ನಾಡವ್ರು ಇರ್ಬೋದು ಮಾಮ. ಹಂಗಾಗಿ 5,500 ರೂಪಾಯಿ ಒಂದೊಂದು ಮೇಕೆ ಹೇಳಾರ ತೊಡ್ರಿ. ರೇಟ್ ಅವ್ರು ಏನು ಕೇಳ್ತಾರೆ ನೋಡೋಣ, ನಿಗಾ ಮಾಡಾಕತ್ತಾರ ಅವ್ರ ಮಧ್ಯ ಕೊಡ್ಸಾರ ನೋಡ್ರಿ ಅವ್ರು.
ಹೇಳಪ್ಪ ಚಂದಾಗಿ ವ್ಯಾಪಾರನ,
22 ಇದಾವ.
ಚಂದಾಗಿ ಹೇಳ ವ್ಯಾಪಾರ
ಲೈವ್ ವ್ಯಾಪಾರ ನೋಡ್ರಿ ಇದು, ಕಟಿಂಗ್ ಮಾಲಿಂದ.
ಹೇಳಪ್ಪ. ಸಣ್ಣವೆಲ್ಲ ಕೇಳ. ಯಾಕೆ
ಇವು ಕುರಿ ಇಲ್ಲ, ಬರೀ ಮೇಕೆ, ಬರೀ ಗೋಟ್ಸ್. ಗೋಟ್ಸ್ का खाली व्यापार हो रहा है. कटिंग माल का ये
4000ದಂಗ
5,500 बोल रहा है, ये 4,000 में पूछ रहे हैं. 4,000 ಕೇಳದಾರ ನೋಡ್ರಿ.
ಈಗ ಹೆಂಗ್ ಮಾಡಿ
ನಾಲ್ಕು ನಾಲ್ಕುವರೆ ಆಗ್ತಾವ ನೋಡ್ರಿ. 4,200 300.
ಹೆಂಗ್ ನಡಿತೇವ ರೇಟ್ ಹೆಂಗಣ?
ಎಷ್ಟ ರೇಟ್?
4200 300ರಿಂದ ಆಗ್ತಾವ ನೋಡ್ರಿ. 300 4.5 ಒಳಗೆ ಆಗ್ತಾವ ನೋಡ್ರಿ. ಒಟ್ಟು 4.5 ಒಳಗೆ ಆಗ್ತಿದ್ದು ವ್ಯಾಪಾರ ಇದು. ಹಾವೇರಿ ಒಳಗೆ ಏನಪ್ಪ ಅಂದ್ರೆ ಓತ್ ಮರಿ ಭಾರಿ ವ್ಯಾಪಾರ ಆಗ್ತಾವ. ದೊಡ್ಡ ದೊಡ್ಡ ಓತ ಬರ್ತಾವ ಇಂಥವು. ಹೌದಾ? ಓತ್ ಮರಿ ಭಾರಿ ವ್ಯಾಪಾರ ಆಗ್ತಾವ ನೋಡ್ರಿ ಇಲ್ಲಿ.
ಮಾತಾಡಂಗ ಅಲ್ಲಿ ನಿನ್ ಫೋಟೋ ಟಿವಿನಲ್ಲಿ ಸಿಕ್ಕ ಓದ್ ಬರ್ತಿದ್ದಿ ಇಬ್ರಂದ ಹೋಗಿ ನೀನು ವಾಟ್ಸಪ್ ಮಾಡ್ತಾರ ಅದೆಲ್ಲ.
ಇದು ನೋಡ್ರಿ ಹಂಗೆ.
ಮುದಳ್ಕ ಅಂತ ಹೇಳ, ಮುದಳ ಊರ ಅಂತ ಹೇಳಿ ನಿಂದ ಹೋಲ್ರಿ.
ನೋಡ್ರಿ ಮೇಕೆ ಹೇಗೆ ಹೆಂಗಿದಾವಲ್ಲ, ದೊಡ್ಡ ದೊಡ್ಡ ಸೈಜಿನೆಲ್ಲ.
ತೊಂದರೆ ಕೊಟ್ಟ ನೋಡ್ರಿ ಸಾವುಕಾರ ಇವರ ನೋಡ್ರಿ.
21ರಿಂದ ಕೊಟ್ಟಾರ ನೋಡ್ರಿ. ಇದು ಓತ ಇದು.
ಈಗ ನಾನು ನೋಡ, ನಾ ಮತ್ತೆ ಹೇಳ್ತೇನೆ.
ಇಂಥ ಮೇಕೆ ಇವೆಲ್ಲ ಭಾರಿ ಬರ್ತಾವ ಇಲ್ಲಿ.